ವಂದಿಸುವೆ ಜಗದೀಶ್ವರಿ. ಕಾವೇರಿ ಕಪಿಲಯರ ಸಂಗ ನೀರಾಡಿ ಕರುಣಿಸುವ ಕಲ್ಯಾಣಿ ಕಾಮೇಶ್ವರಿ.
ಒಮ್ಮೆರ ಬಿಡಪ್ಪ, ಎಣ್ಣೆ ಕಟ್ಟಿ ಬಿಡಪ್ಪ, ಎಲ್ಲ ತ್ರಾಸಾಕೈತಿ, ಜೀವಕ್ಕೆ ತ್ರಾಸಾಕೈತಿ.
ಯಾಕಾಗತ್ತ ಅದನ್ನು ಯಾಕಾಗತ್ತ?
ಬಾಳಾಗೈತಿ, ಆಲ್ರೆಡಿ ಬಾಳಾಗೈತಿ.
ಕಡಿಮೆ ಮಾಡ್ಕೊ, ನೀ ಕಡಿಮೆ ಮಾಡ್ಕೊ. ಏನ ನಿಮ್ಮ ಅಪ್ಪ ಏನ ತೌಡ್ ಕೂಟಾಕತ್ತಿದ್ನಲ್ಲ?
ನೋಡುವ, ಒಬ್ಬಕ್ಕೆ ಬಾಳ ತನ ಅಡ್ಡಾಡಕ್ ಹೋಗ್ಬೇಡ, ತುಡುಗ್ದನ ಬಂದು ಎಲ್ಲಾರ ಬಂದು.
ಹೌದು, ತುಳುಕದನ ಬಾಳಿ ದಾರಿ ಮೇಲೆ ಕೋಡ್ ಚುಚ್ಚಿತಂದ್ರೆ ನಿನಗೂ ತ್ರಾಸು, ನಮ್ಮ ಅಪ್ಪಗೂ ತ್ರಾಸು, ನನಗೂ ತ್ರಾಸು, ನಿಮ್ಮ ಅಪ್ಪಗೂ ತ್ರಾಸು.
ನಿನಗೆ ಯಾಕೆ ತ್ರಾಸು?
ತಿಳ್ಕೋಬೇಕು.
ಏನು
ಏನಾದ್ರೂ ನಿನ್ನ ಮದುವೆ ಆಗೋದಿನ್ನ
ನೀನು ನೀ ಮದುವೆ ಏನೈತಿ ನಿನ್ನ ಹತ್ರ?
ಏನಾಗ್ಯದ? ಏನು ಮಸೂಡಿ ಏನಾಗ್ಯದ?
ನೋಡ್ಕೊಂಡು ನನ್ನ ಮಸೂಡಿ ಏನಾಗ್ಯದ?
ಏನಾಗ್ಯದ?
ಹೊಲಸಿದ ಉಪ್ಪಿಟ್ಟು ಆಗ್ಯದ, ಹೊಳಸಿದ ಉಪ್ಪಿಟ್ಟು
ಹಾ, ಇನ್ನೊಂದು ಹೊಲಸಿಲ್ಲ
ಬೇಡ.
ಅಡ್ಡಾಡ್ತಾವಲ್ಲ.
ಕೋರಿಕಾಯಿ ಹಂದಿ ಹಂದಿ
ಹಾ, ಅವ ಅಂದೆ ನಾನು ಹಂದಿ ಅಂತ ಒಳ್ಳೆ ಪ್ರಾಣಿ ಯಾವ್ದೈತಿ? ಇವತ್ತಿನ ದಿನದಾಗ ಹಂದಿ ಇರ್ಲಿಲ್ಲ ಅಂದ್ರೆ ಮಂದಿಗೆ ತಿರುಗಾಡಕ ಜಾಗ ಇರ್ತಿದ್ದಿಲ್ಲ ಅಣ್ಣ. ಅದು ಹೋಗ್ಲಿ, ಹಂದಿ ಮಾತಾಡ್ತಾವ ತಿಳ್ಕೊಂಡು ಅನ್ನಿ ಪುಣ್ಯ ಮಾಡಿರ್ಬೇಕು.
ಏನು?
ನಾವು ಹೋಗಿ ಅಲ್ಲಿ ಕುಂತಿದ್ದೆ, ಎರಡು ಹಂದಿಗಳು ಬಂದಿದ್ದು, ಮಗಳ ಹಂದಿ ತಾಯಿ ಹಂದಿ, ಮಗಳ ಹಂದಿ ತಾಯಿ ಹಂದಿ ಕೇಳಕತ್ತಿತ್ತು, ಯವ್ವ ನಾವು ಮನುಷ್ಯರದು ತಿಂತೀವಿ, ನಮ್ದು ಯಾರು ತಿಂತಾರ?
ಹ್ಮ್
ಅವಾಗ ತಾಯಿ ಹಂದಿ ಬುದ್ಧಿ ಮಾತಾಡಕತ್ತಿತ್ತು, ಊಟ ಮಾಡಕತ್ತೀವಿ ಮಾತಾಡ್ಬಾರ್ದು ಟೂಚ್ಗನ್ನು ಅಂತೇಳಿ.
ಹ್ಮ್
ಹಿಂದಗಡೆ ನನ್ನ ಹತ್ರ ಬಂದು ಏನ್ ಅಣ್ಣ ಹೋಳಿಗೆ ಉಂಡಿ ಅಲ್ಲ ಅಂದು, ನಾವು ಮನೆಗೆ ಹೋಳಿಗೆ ಉಂಡುದು ಊರ ಹೊರಗೆ ಹಂದಿಗಳು ಕಂಡು ಹಿಡಿತಾವ್, ನೀವೇನ್ರ ಕಂಡು ಹಿಡಿತೀರೇನ?
ಹ್ಮ್ ನಿನಗ ಹುಚ್ಚ ಹಿಡ್ದೈತಿ ನಿನಗೆಲೆ.
ಹುಚ್ಚ ಬರಬರಿ ಮತ್ತೆ ಹುಚ್ಚ ಕಂಡಂಗ ಕಾಣ್ತೀನಿ.
ಹಾ ಹಾ
ನಿಂತ ಫಲದು ಹುಚ್ಚಾಗ್ಬೇಕಾದ್ರೆ ಅದಕ್ಕೂ ಒಂದು ಕಾರಣ ಐತಿ.
ಏನೈತಿ?
ನಾ ಸಣ್ಣವಿದ್ದಾಗ ನಮ್ಮಪ್ಪ ನಮ್ಮವ್ವ ನಾನು ಮೂವರು ಕೂಡಿ ನಾರಾಯಣಪುರ ಡ್ಯಾಮಿಗೆ ಪಿಕ್ನಿಕ್ಕಿಗೆ ಹೋಗಿದ್ವಿ.
ಪಿಕ್ನಿಕ್ಕಿಗೆ ಹೋಗಿದ್ರೆ?
ನಮ್ಮಪ್ಪಗೆ ಈಸು ಬರಂಗಿಲ್ಲ, ಊಟ ಮಾಡ್ಯಾನ.
ಹ್ಮ್ ಮುಂದ
ಊಟ ಮಾಡಿದ ಕೂಡಲೇ ಹೊಳೆಗೆ ನೀರು ಕುಡಿಯಾಕ ಅಂತ ಇಳಿದನ, ಕಾಲು ಜಾರಿ ಮುಳುಗಿ ಹೋಗಿಬಿಟ್ಟ.
ಅಯ್ಯಯ್ಯೋ,
ನಮ್ಮವ್ವ ದಂಡಿಗೆ ನಿಂತು ಹೊಯ್ಕೊಳಕತ್ತಿದ್ಲು, ಬರ್ರಿ ಅಯ್ಯಪ್ಪೋ ನನ್ನ ಗಂಡ ಮುಳುಗಿ ಹೋಗ್ಯಾನ ಅಂತೇಳಿ.
ಆವಾಗ
ಅವಾಗ ನಮ್ಮ ಅವ್ಗ ಬುದ್ಧಿ ಮಾತು ಹೇಳಿದ್ದೆ, ಯವ್ವ ಅಳಬೇಡ ಬೇ, ಅಪ್ಪ ಎಲ್ಲಿ ಹೋಗಂಗಿಲ್ಲ, ನಳ ಬಿಟ್ಟಾಗ ಪೈಪ್ನ್ಯಾಗ ಬರ್ತಾನ ಸುಮ್ನಿರು ಅಂತ.
ಏನಂತ? ಬಿಟ್ಟು ಪೈಪ್ನ್ಯಾಗ ಇದ್ದಾರಲ್ಲ, ಎಂತ ತಲಿ ಇರ್ಬೇಕು ನಿಂದ ಅಂತೀನಿ ನಾನು.
ಹೇಳ್ಕೋ.
ಏನ್ ತಿಳ್ಕೊಬೇಕ?
ಏನ ಗೌಡ್ರ ಮನೆ ಕೆಲಸ ಒಂದ ಬಿಟ್ರು ಮತ್ತೇನೈತೆ ಅಂದೇನು?
ಏನೈತಿ ನಿಂದು?
ಆಡ್ ಆಡು ಮುಟ್ಟಿದ ತಪ್ಪಲಿಲ್ಲ, ನಾ ಮಾಡ್ಲಾರ್ದ ಉದ್ಯೋಗ ಒಂದು ಉಳ್ದಿಲ್ಲ.
ಏನೈತಿ? ಅಯ್ಯೋ, ಅಂತಾವ್ ಏನ್ ಉದ್ಯೋಗ ಮಾಡಿದಿ?
ರಗಡು ಬಿಸಿನೆಸ್ ಮಾಡಿನ, ಸೀರೆ ವ್ಯಾಪಾರ ಮಾಡೀನಿ.
ಯಾವ್ಯಾವು?
ಒಂದ್ ದಿವಸ ಮೈಸೂರಿನಾಗಿದ್ದೆ.
ಹ್ಮ್
ಸೀರೆ ವ್ಯಾಪಾರ ಅಂದ್ರೆ ಭಾಳ ಹಗರ ಏನಿಲ್ಲ, ದೊಡ್ಡದದು ಚಡ್ಚಣಕ್ಕೆ ಹೋಗುದು ಬಾಹುಬಲಿ ಅಂಗಡಿಗೆ.
ಹ್ಮ್
ಒಂದ್ ದಿವ್ಸ ಸೀರೆ ಜಂಪರ್ ಖರೀದಿ ಮಾಡಿ ಎರಡು ಗಂಟೆ ಕಟ್ಕೊಂಡು ಹಳ್ಳಿ ಮೇಲೆ ಹೊಂಟು ಬಿಡುದು. ಅರೆ ಸಾಡಿ ಅರೆ ಸಾಡಿ ಅಮೇರಿಕ ಜರ್ಜಟ್ ಲೈಲಾನ್ ಚಿಂಗ್ ಪಾಂಗ್ ಸಾಡಿ.
ಇಷ್ಟಂದ.
ಚಿಂಗ್ ಪಾಂಗ್ ಅಂತ ಇಲ್ಲ ಇಲ್ಲ, ಸುಮ್ಮನೆ ಒದ್ರದು. ಅವಾಗ ಹಳ್ಳಿ ಹೆಣ್ಮಕ್ಳು ಯವ್ವ ಚಿಂಗ್ ಪಾಂಗ್ ಅಂದ್ರೆ ಏನೋ ಹೊಸದಿರ್ಬೇಕಂತ, ಏ ಯಪ್ಪ ಸೀರೆ ಅವನ ಬಾರಯ್ಯಪ್ಪ ಅಂತಾರ. ಅವ್ರ ಹತ್ರ ಹೋಗಿ ಏನ್ರಮ್ಮ ಸೀರೆ ಗಂಟು ಚಂದೇನು ಜಂಪರ್ ಗಂಟು ಚಂದೆ ಅನ್ನೋದು.
ಹಾ, ಯಾರು ಹೊಡೆದಿಲ್ಲ ನಿನ್ನ?
ಎರಡು ಹುಚ್ಚ ಅಂತ, ಎರಡು ಹುಚ್ಚ ಅಂತಾರ.
ಹ್ಮ್ ಏನು
ಎರಡು ಹುಚ್ಚಿ ಶುರು ಮಾಡೋದು. ಸೀರೆ ಜಂಪರ್ ತೋರ್ಸಾಕ ಅವ್ರು ಪಾಸ್ ಮಾಡಿ ದಾಣಿ ಕೇಳ್ತಾರ.
ಹಂಗ? ಹ್ಮ್
ಏನಪ್ಪ ಸೀರೆಗೆ ಎಟು ಜಂಪರ್ಗೆ ಎಟು ಅಂತಾರ.
ಹ್ಮ್
ನೋಡ್ರಮ್ಮ ಸೀರೆಗೆ ನೂರ ನಲ್ವತ್ತು ಜಂಪರ್ಗೆ ಎಂಬತ್ತು ರೂಪಾಯಿ ಅನ್ನೋದು. ಏನು ಆದವಳ ಅವನ ಸೀರೆಗೇನ ಬರಬರಿ ಹೇಳ್ತಿ ಜಂಪರ್ ಕೇಳಿ ದುಡ್ಡು ಹೇಳ್ತಿ ಅಪ್ಪ, ಒಂದೇಳು ಜಂಪರ್ದಾಗ ಬಿಡು ಅಂತಾರ. ನೋಡ್ರಮ್ಮ ನಾ ಜಂಪರ್ದಾಗ ಬಿಡಂಗಿಲ್ಲ, ಬೇಕಂದ್ರ
ಹ್ಮ್
ದಾಣಿ ರೇಟ್ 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 ಇಷ್ಟಂದೆ ಆಕಿ ಗಂಡು ಒಳಗ ಕುಂತಿದ್ದ, ಏನ್ ಬಿಡ್ತೀವ ಮಗನ ಅಂತ ಹೊಡೆದ. ಏ ಇವನವನು ಇದು ಬ್ಯಾಡ ಅಂತ ತಿಳಿದು ಸೀದಾ ಮೈಸೂರಿಗೆ ಹೋದೆ.
ಹ್ಮ್ ಮೈಸೂರಿಗೆ.
ಕೆಲಸ ಹುಡುಕಾಡ್ಕೊಂತ ಎಲ್ಲ ಕಡೆ ತಿರುಗಾಡ್ದೆ, ಎಲ್ಲಿ ಕೆಲಸನ ಸಿಗಲಿಲ್ಲ.
ಹ್ಮ್ ಸಿಗ್ಲೇ ಇಲ್ಲ.
ಸುಮ್ಮನೆ ನಮ್ಮ ಊರಿಗೆ ಹೋದ್ರ ಅಂತ ತಿಳಿದು ಒಂಜನ ಪ್ರಾಣಿ ಸಂಗ್ರಹಾಲಯದಾಗ ಪ್ರಾಣಿ ನೋಡಕ್ ಹೋದೆ.
ಹ್ಮ್ ಮುಂದ?
ಎಲ್ಲ ಪ್ರಾಣಿ ನೋಡಿದ್ರಾಗ ಸುಸ್ತಾತು. ಅಲ್ಲೊಂದು ಕಟ್ಟಿತ್ತು, ಕಟ್ಟಿ ಮೇಲೆ ಕುಂತ್ನಿ.
ಹ್ಮ್
ಒಬ್ಬ ಗಾರ್ಡ್ ಬಂದು ಯಾವ ಊರವು ತಮ್ಮ ಇಲ್ಲೇ ಕುಂತಿ ಅಂದ.
ಹ್ಮ್
ಎಣ್ಣ ಆ ಕಡೆ ಬಿಜಾಪುರ ಸೈಡ್ದವ, ಇಲ್ಲೆಲ್ಲಾರ ಕೆಲಸ ಐತೆನೋ ಹುಡುಕಾಡ್ಕೊಂತ ಬಂದಿನಿ ಅಂದ್ಯ. ಅವ ನಮ್ಮಲ್ಲಿ ಈಗ ಒಂದು ಕೆಲಸ ಐತೆ ಮಾಡ್ತೀಯನಂದ.
ಹ್ಮ್ ಯಾವುದು?
ಹೊಟ್ಟಿ ಪಾಡಿಗೆ ಮಾಡ್ತೀನಿ ಅಂದ್ಯ.
ಹ್ಮ್ ಹೌದು.
ಯಾವ ಕೆಲಸ? ಏನಿಲ್ಲ, ನಮ್ಮ ಪಿಂಜರದನ ಕರಡಿ ಓಡೋಗ್ಯದ, ನೀ ಕರಡಿ ವೇಷ ಹಾಕೊಂಡು ಒಳಗೆ ಕುಂದಿರ್ಬೇಕಂದ. ಕರಡಿ ವೇಷ ಹಾಕೊಂಡು ಒಳಗೆ ಕುಂತ ಬರೋರು ವಿಚಿತ್ರ ಕರಡಿ ಅನ್ನೋರು ಬ್ರೆಡ್ ಒಗ್ಯೋರು, ವಿಚಿತ್ರ ಕರಡಿ ಅನ್ನೋರು ಚಪಾತಿ ಆಮ್ಲೆಟ್ ಒಗ್ಯೋರು.
ಹ್ಮ್
ತಿನ್ಕೊಂತ ಒಳಗೆ ಆರಾಮಿದ್ದೆ.
ಹ್ಮ್
ಆದ್ರೆ ನನ್ನ ಪಿಂಜರದ ಮಗ್ಳು ಮತ್ತೊಂದು ಪಿಂಜರದಾಗ ಹುಲಿ ಇತ್ತು. ಅದಕ್ಕೆ ಮನುಷ್ಯ ಅಂತ ಗೊತ್ತಾಗ್ಯದ.
ಹ್ಮ್
ಯಾವಾಗ ತಿಂದೇನಂತ ಕಾಯಕತ್ತದ.
ಹ್ಮ್
ಒಂದಿನ ಗಾರ್ಡ್ ಏನ್ ಮಾಡ್ಯಾನ, ಹುಲಿ ಪಿಂಜರನ ಓಪನ್ ಮಾಡಿ ನಂದು ಓಪನ್ ಮಾಡಿ ಮರೆತು ಹೋಗ್ಯಾನ.
ಅಯ್ಯೋ ಅಯ್ಯೋ.
ಹುಲಿ ನಾನು ಪಿಂಜರದಾಗ ಜಿಗಿತು, ನಾ ಸತ್ನೆಯಪ್ಪ ಅಂದ್ಯ.
ಹಾ
ಅವಾಗ ಹುಲಿ ಹೇಳ್ತು, ಎದ್ರ ಬೇಡ ಅಣ್ಣ, ನಾನು ನಿನ್ನಂಗ ಮನುಷ್ಯ ಅದೇನಿ. ನಾವಿಬ್ರು ಮನುಷ್ಯರು ಅನ್ನೋದು ಮಂದಿಗೆ ಗೊತ್ತಾಗಿಂದ ಹಿಂಗೆ ಹೊಡೆದ್ರೆ ಹೇಳ್ತೀನಿ. ಅಲ್ಲ ಹೊಡೀಲಿ,
ಬಿಟ್ಟಾರನ ಮತ್ತ?
ನಿಂದಿರ್ಸ್ಯಾರ ಬಡೀಲಿ, ಮಲಗಿಸ್ಯಾರ ಬಡೀಲಿ, ಕುಂದರ್ಸಿ ಬಡದ್ರ ಗೋಳಿ
ಹ್ಮ್ ಏನ್ ಕುಂದರ್ಸಿ ಬಡದ್ರ?
ಬ್ಯಾನೆ ಆಗಂಗಿಲ್ಲ ನೋಡು. ಕುಂದರ್ಸಿ ಬಡಿಸ್ಕೊಂಡ್ರೆ ಸೌಂಡ್ ಬರಂಗಿಲ್ಲ.
ಕುಂದರ್ಸಿ ಬಡದ್ರ ಹೊಟ್ಟೆ ಬ್ಯಾನೆ ಆಗಂಗಿಲ್ಲಲ್ಲ.
ಚಾಟ್ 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 ಯಾವುದು ಬೇಡ ಅಂತ ತಿಳಿದು ಇಲ್ಲಿ ಬಂದ ಅಪ್ಪರ ಮನ್ಯಾಗ ನೌಕರಿ ಕೆಲಸ ಕಲಿ ನೋಡು. ಏನಂತ ಹೇಳು?
ಏನಂತ ಹೇಳ ಅಂತಂದ್ರ ನೀನು ನಮ್ಮಪ್ಪನ ಕಡೆ ಬರಬೇಕು.
ಆ ನಿಮ್ಮ ಅಪ್ಪನ್ ಹಾ ಅಟ್ಟ ನಿಂದ ಯಾವ್ದಾರ ಏ
ನಾಲ್ಕು ಮಂದಿ ಹಿರಿಯರು ಕರ್ಕೊಂಡು ಬಂದು ಮದುವೆ ಆಗಬೇಕಾ? ನಾಳೆ ಎಲ್ಲಿ ಎಲ್ಲಿ ಹಿಂಗೆ
ಏ ಸಿಂದಿಗೆ.
ದೂರ ದೂರ.
ಬದುಕು ಜಟಕಾ ಬಂಡಿ ವಿಧಿಯದರ ಸಾಹೇಬ, ಗಂಡನೇ ಕುದುರೆ, ಹೆಂಡತಿಯೇ ಸಾರಥಿ, ಮಕ್ಕಳೇ ಪಯಣಿಗರು, ಬಾರಿಗೋ ಸ್ಮಶಾನಕ್ಕೋ ಕರೆದೊಯ್ಯೋ ಕುರುಕುಲ್ ತಿಂಡಿ ಕೃಷ್ಣ.
ಈ ಹೆಣ್ಣು ಮಕ್ಕಳು ಏನು ಪುಣ್ಯ ಮಾಡ್ಯಾರಿ, ಬೆಳೆದು ದೊಡ್ಡವರಾಗೋ ಮಠ ತಂದೆ ತಾಯಿ ಆಶ್ರಯದಾಗ, ದೊಡ್ಡವರಾಗಿಂದ ಗಂಡನ ಆಶ್ರಯದಾಗ, ಮೊಣಕಾಲು ಸಂಜೆ ಚಂಡ ಸಿಗಿಸ್ಕೊಂಡು ಮಲಗೋ ಮುಪ್ಪಾವಸ್ಥೆಯೊಳಗೆ ಮಕ್ಕಳ ಆಶ್ರಯದಾಗ. ನಾವು ನಿಮ್ಮ ಮಗ ಬ್ರಹ್ಮ ಗಂಡಸ್ರ ಹಣೆ ಬರ ಏನು ಕುಂತು ಬರ್ದಾನೋ, ಏನು ನಿಂತು ಬರ್ದಾನೋ, ಏನು ನಿದ್ದಿಗಣ್ಣಾಗ ಬರ್ದಾನೋ, ಆ ಏನು ಫುಲ್ ನಿಷೇಧಾಗ ಬರ್ದಾನೋ. ಹೆಣ್ಣು ಪಾಲಿಗೆ ಗಂಡ ಅಂದ್ರೆ ಏನಪ್ಪಾ, ಮಿಕ್ಸರ್ ಇದ್ದಂಗ. ಇನ್ನ ಹೆಂಡತಿ ಮಕ್ಕಳಂದ್ರೆ ದೊಡ್ಡ ಜಾರ್ ಸಣ್ಣ ಜಾರ್ ಇದ್ದಂಗ. ಹೆಂಡತಿಗೆ ಏನಾರ ಬೇಕಾತು ದೊಡ್ಡ ಜಾರ್ನಾಗ ಹಾಕಿ ಒಂದೇ ಪಾಯಿಂಟ್ಗಿಟ್ಟು ಗಿರ್ರ ಅಂತ ತಿರುಗಿಸ್ತಾಳ. ನಮ್ಮ ಮಕ್ಕಳಿಗೆ ಏನಾರ ಬೇಕಾತು ಸಣ್ಣ ಜಾರ್ನಾಗ ಹಾಕಿ ಗಿರ್ರ ಅಂತ ತಿರುಗಿಸ್ತಾರ. ತಿರುಗಿಸಿ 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 ಅದ್ರ ಹಲ್ಲು ಮಂಡು ಮಾಡಿ ಸ್ಕ್ರೂ ಜಂಗ್ ಹತ್ತಿ ಮೋಡ್ಕಾಕ ಹಾಕೋ ಮಠ ಸರ್ತೀವ್ ನಾವು. ಇವ್ರನ್ನ ಸಾಕಾಕ ತಿರುಗಿ ತಿರುಗಿ ಕಾಲಾಗಿನ ಚಪ್ಪಲ್ ಸೌದ್ರು ಸಮಸ್ಯೆ ಮಾತ್ರ ಬಗೆಹರುವಲ್ತು ನಾವು.
पूछो जरा पूछो मुझे क्या हुआ है, कैसे बेकरार है, कैसा नशा है, तुमसे दिल लगाने की सजा है, तुमसे दिल लगाने की सजा है।
ಮಗಳ ಜಯವ, ಕಾಲಾಗ ಹಾಕೊಳ್ಳೋದನ್ನ ಕೈಯಾಗ ಹಿಡ್ಕೊಂಡು ಬಂದಿಯಲ್ಲವ,
ಅದಪ್ಪ ಶೋರೂಮ್ಗೆ ಹೋಗಿದ್ನು, ಹೊಸ ಡಿಸೈನ್ ಕಣ್ಣಿಗೆ ಬಿತ್ತು. ಕಾಲಾಗ ಹಾಕೊಂಡ್ರೆ ಹೊಲಸಾಕವಲ್ಲ ಅಂತ ನಿನ್ನ ಜೇಬನಾಗ ಇಡಕ್ ಮಾನ್ಗೇಡಿ ಉಂಗಸ್ತಾರ್ದಿತ್ತು, ಹೊಲಸ್ಕೊಂಬರಕಂತ ಹೊಂಟಿನಿ ಕಾಣವಲ್ದ.
ನೀ ಸೀದಾ ಹಾಕೊಂಡ್ರೆ ಯಾಕೆ ಹರಿತಾವು?
ಯಪ್ಪ ನಾ ಎಲ್ಲ ಸೀದಾನ ಹಾಕೋತೀನು, ಆದ್ರೆ ಈ ಟಾಟಾ ಕಂಪ್ನಿಯವರು ಬಾಟಾ ಕಂಪ್ನಿಯವರು ಅದರ ಬಿಗಿಯಾಗಿ ಜಬರ್ದಸ್ತಾಗಿ ಬಡ್ದಿದ್ರ ಅವು ಯಾಕ ಹರಿತಿದ್ವು. ಅವನು ಇನ್ನು ಹಾಕಿರೋದು ತಡ ಇಲ್ಲಿ ಪರಿ ಪಟ್ ಅಂತ.
ಏನ್ ಮಾಡ್ದವ, ಮೊದಲೆಲ್ಲ ಬಹಳ ಬಂದೋಬಸ್ತ್ ಬರ್ತಿದ್ವು ಚಪ್ಪಲ್, ಕಂಪ್ನಿನೂ ಚಲೋ ಇದ್ವ. ಅವನವನು ಇತ್ತಿತ್ತಲಾಗಿ ಉಟ್ಕೊಂಡ ನೋಡು ಹೊಸ company ರೆಗ್ಜಿನ್ ಅಂತ, ರೆಗ್ಜಿನ್ ಪಟ್ ಅಂತ ತೆಗೆದು ಸಟ್ ಅಂತ ಹರಿತಾವ.
ಯಾವ್ಯಪ್ಪ ಅಂದ್ರೆ ತಾಳಿಕೆ ಬರಂಗಿಲ್ಲ ಅಂದಂಗಾತು.
ತಾಳ್ಕಿನೇ ಬರಂಗಿಲ್ಲ. ಈ ಹರಿಯೋದು ಮುರಿಯೋದು ಸುಡುಗಾಡಿ ಇರಲ್ದೇಕ. ಆ ಸಿಮ್ ಕಾರ್ಡ್ ಶಿವಲಿಂಗ ಅಂದು ನಿಂದೇನೋ ಬಹಳ ಜೋರ್ ನಡ್ದೈತೆ ಅಂತಲ್ಲ, ನಿನ್ನೇನೋ ತೋಟಕ್ಕೆ ಬಂದಿದ್ದಂತ. ಏನಂದ ಮಗ?
ನಿಂದ್ರು ಹಾಕಿಸ್ತೀನಿ ಅಂದ,
ಏನಂದ?
ನಿಂದ್ರು ಹಾಕಿಸ್ತೀನಿ ಅಂದ.
ಏ ಮಗನ ಶಿವ್ಯ,
ಏನ್ ಮಾಡಕತ್ತೀರಿ?
ಚಡ್ಡಿ ಹಾಕೊಂಡು ಡಿಸ್ಕೋ ಶಾಂತ ಡಿಸ್ಕೋ ಡ್ಯಾನ್ಸ್ ಮಾಡಕತ್ತೀನಿ. ದಿಕ್ಕ ಕಡಿ ಚಾ ಕಡಿ ದಿಕ್ಕ ಕಡಿ ಚಾ ಕಡಿ ಕಾಣಂಗಿಲ್ಲ ಮಗನೇ, ಹೊಡೆದಾಡ ಕಾಲ್ ಮರಿ ರೆಡಿ ಮಾಡಕತ್ತೀನಿ.
ಯಾರು ಬಾಬು?
ನೀನು ಹೊಡಿಯಾಕ ಅದವಲ್ಲ ಕಾಲಾಗ
ಅವನ್ಯಾಕೆ ಹಿಡಿದ್ರಿ? ನಿಮ್ಮ ಎಲ್ಲದವು ಅದೆಲ್ಲ ಹೊಡ್ರಲ್ಲ.
ಬಾರ್ಲೆ ಗಂಗಣ್ಣ, ಹೊಡೆದಾಡ ಮುಂದೆ ಚಪ್ಪಲ್ ಹರಿದು ಅಂದ್ರೆ ನೀ ಕುಡಿಸ್ ನಿಮ್ಮ ಅಪ್ಪ ಕುಡಿಸ್ತಾನ ಹೋಗ.
ಓ, ಹೊಡೆದಾಡವ್ರು ನೀವು, ಹರಿಯೋದು ಮತ್ತೊಬ್ಬರದ ಅನ್ನೋದು.
ಹೌದು,
ಏ ಅವಸರ ಕೊಟ್ಟದವನ ಎಲೆಕ್ಷನ್ ಬಂತು ನಿಂದ್ರು ಓಟ್ ಹಾಕಿಸ್ತೀನಿ ಅಂದವ.
ತಗೊಂಡು ಹೊಡಿಬಾರ್ದ ಅವನವನ ಕಾಲ್ ಮರಿಲಿ.
ಯಾರನ್ನ?
ವಿಷಯ ತಿಳ್ಕೊಳ್ಳಾರ್ದ ಕೈಯ ಕಾಲ್ ಮರಿ ಹಿಡ್ಕೊಂಡ. ತಮ್ಮ, ನಿನ್ನ ಹೆಸರೇನು?
ಬಾಯಾಗಿಡ್ತೀರ ಏನದನ್ನ?
ಏಯ್,
ಏನ್ರಿ?
ನಿನ್ನ ಹೆಸರೇನಪ್ಪ?
ನೀ ತಿನ್ನು,
ಇಲ್ಲಪ್ಪ, ತಿಂದು ಬಂದೆ ನಿಂತಿನಲ್ಲಿ. ನಿನ್ನ ಹೆಸರೇನು?
ನೀ ತಿನ್ನು.
ಏ ನಿಮ್ಮವನ್ ಬೋಳಿ ಮಗನ, ತಿಂದು ಹೆಚ್ಚಾಗಿ ಎಲ್ಲಿಡ್ಬೇಕು ಅನ್ನೋದೇ ಗೊತ್ತಾಗಲಾರ್ದಂಗ ಆಗೈತಿ.
ಯಾಕ
ಅದೇನೋ ಅಂತಾರಲ್ಲ, ತಿನ್ನಕ್ ಆಗ್ಲಾರ್ದಕ್ಕೆ ಹಂಗಾತ ಮಲಗಿಸಿ ಎಮ್ಮಿ ಬಾಯಿ ಗೊಟ್ಟ ಸುರುತ್ತಾರಲ್ಲ, ಹಂಗ ಸುರುಬೇಕಂತ ಮಾಡಿ ಏನ
ತಪ್ಪು ತಿಳಿಬೇಡ್ರಿ, ನನ್ನ ಹೆಸರು ನೀ ತಿನ್ನು ಅಂತ.
ನಿತಿನ್.
ನೀ ತಿನ್ನು.
ಹಾ, ಅದು ಕರೆಯಕ್ಕೆ ಗಡಬಡ ಆಗತ್ತಂತ ತಿಳಿದು ನಮ್ಮಪ್ಪ ಆರಿಸಿ ನನ್ನ ಮತ್ತೊಂದು ಹೆಸರು ಇಟ್ಟನ್ರಿ.
ಏನಂತ?
ನಂದೆಲ್ಲಿಡ್ಲಿ, ನಂದೆಲ್ಲಿಡ್ಲಿ ನಂದ ಗೋಪಾಲ ಅಂತ.
ಯಾಕಲೆ ಎರಡು ಕೂಡಿಸಿ ಬಿಡಕ್ ಬರಂಗಿಲ್ಲೇನು?
ನಿಮ್ಮ ಮಗಳ ಅಂದ್ಲಲ್ರಿ, ಅದಕ್ಕ ಗ್ಯಾಪ್ ಕೊಟ್ಟು.
ಹಾ, ನಂದೆಲ್ಲಿಡ್ಲಿ ಅಂತ ಗ್ಯಾಪ್ ಕೊಡ್ತೀಯನ? ಏ ನೀನ ಪುನಃ ನಂದೆಲ್ಲಿಡ್ಲಿ ನಂದಗೋಪಾಲ, ಹೆಸರು ಬಹಳ ಚಂದ
ಹೆಂಗೈತಿ ಹೆಂಗೈತ್ರಿ
ಭಾರಿ
ಐತಿ. ಉದ್ಯೋಗ ಏನ್ ಮಾಡ್ತಿ ತಮ್ಮ?
ಏರ್ಸೋದು?
ನಿನ್ನ ಹಿಡಿದವಳ
ಏ ನಿಮ್ಮ ಅವನು ಇಲ್ಲಿ ಮಟ್ಟ ನಿನಗೆ ಯಾರು ಏರ್ಸಿಲ್ಲ ಏನ್ ಮಗನ?
ತಪ್ಪು ತಿಳಿಬೇಡ್ರಿ, ನಾನು ಬಳಿ ವ್ಯಾಪಾರಸ್ಥ. ಬಳಿ ಅದು ಅದ ಏರ್ಸೋದು ಬಳಿ
ಹಾ, ಬಳಿ ಏರ್ಸೋದನ್ನು
ಬಳಿ ಏರ್ಸೋದನ್ನು ಏರ್ಸೋದು ಬಳಿ ಅಲ್ಲ ಅದು.
ಅಲ್ರಿ, ಬಳಿ ಮುಂದಿಟ್ರನೆ ಹಿಂದಿಟ್ರನೆ ಏರ್ಸೋದು.
ಚಲೋ ಬಂದ ನೀನು,
ಹೌದು, ಇಲ್ಲಿ ಏರಿಸ್ತೀಯನು ಮನ್ಯಾಗ ಏರಿಸ್ತೀಯ?
ಈಗ ಬಂದ.
ಅಟ್ಟು ಬರಗೆಟ್ಟಿಲ್ಲ, ಅವರಟ್ಟು ಬರಗೆಟ್ಟಿಲ್ಲ. ನಾವು ನಿಮ್ಮ ಮೇಲೆ ಡಿಪೆಂಡ್ ಇರ್ತೀವಿ, ಅದು ನಿಮ್ಮ ಅನುಕೂಲ. ನೀವು ಇಲ್ಲೇ ಏರಿಸಂದ್ರೆ ಇಲ್ಲೇ ಏರಿಸ್ತೀರಿ, ಮನೆಗೆ ಬಂದು ಏರ್ಸಂದ್ರೆ ಮನೆಗೆ ಬಂದು ಏರಿಸ್ತೀರಿ.
ಬಳಿ ಬಳಿ ಹಾ ಬಳಿ ಅನು
ಬಳಿ ಬಳಿ
ಏನ್ ನಿನ್ ರೇಟ್?
ಅದು ಇಡಿಸ್ಕೊಳ್ಳೋರ್ ಮೇಲೆ ಡಿಪೆಂಡ್. ಕೆಲವೊಬ್ರು ಸಾದಾ ಇಡಿಸ್ಕೊಂತಾರ, ಕೆಲವೊಬ್ರು ವೆರೈಟಿ ವೆರೈಟಿಯಾಗಿ ಇಡಿಸ್ಕೊಂತಾರ. ಈಗ ನೋಡ್ರಿ, ನಾವು ಸಾದಾ ಇಪ್ಪತ್ತು, ಡಿಸೈನ್ ಮೂವತ್ತು, ಡಿಸೈನ್ ಮೇಲೆ ಡಿಪೆಂಡ್.
ಯಪ್ಪ, ಇದಿನ್ನು ಹಳೇ ಕಾಲದಾಗ ಆಯ್ತು. ಸಾದಾ ಯಾರು ಇಡಿಸ್ಕೊಂತಿದ್ದಾರು? ಏನಿದ್ರು ಡಿಸೈನ್ ಆಗಿರಬೇಕು.
<laughs> ಕಾಲ ಎಷ್ಟು ಬದ್ಲಿ ಆದ್ರೆ ಏನ್ರಿ, ತುತ್ತೇನು ಕಿವಿಯಾಗಿಡ್ತಾರ, ಬಾಯಾಗ ಇಡ್ಬೇಕಲ್ಲ.
ಓ, ನಿಂದೇನ್ ಉದ್ಯೋಗ? ನಾವ್ ಹೆಂಗ್ ಹೇಳ್ತೀವಿ ಹಂಗ ಇಡೋದಷ್ಟ.
ಅದಕ್ಕ ಬಿಟ್ಟು ನೋಡ್ರಿ, ನಾವು ಇಡದ ಮಾಡ್ತಿದ್ದೆ.
ಬಳಿ.
ಬರಗಾಲದಾಗ ಹಾಗೆ ತೆಗೆದಂಗ ಆಗೈತೆ ಆ ಮಗನಿಗೆ. ಕೈಯಾಗ ಕೈ ಕೊಟ್ಟು ನಿಂತಿ ಬಿಡ್ತಾನ ಮಗ. ಹಾ, ಹಂಗ ಏರ್ಸವನೇ ಏರ್ಸವ ಮಗ. ಹೆಂಗ್ ಹಿಡ್ದ ನೋಡು ಕೈಯವ,
ತಡ್ರಿ, ಮೊದಲು ಅದು ಮೊದಲು ಮೊದಲು ಸ್ವಲ್ಪ ತ್ರಾಸ ಆಗೋದ ಅದು.
ಕೈ ಮುರಿದಿಯಲಿ.
ಅರ್ಧ ಹೋದಾಗ ಬಹಳ ತ್ರಾಸ ಆಕೈತಂತ.
ಬಳಿ ಬಳಿ
ಏ ನೀವ್ ಯಾವ ನಮೂನೆ ಹೊಯ್ಕೊಂತೀರಿ ನೀವು ಹೊಯ್ಲತ್ತಾಗ? ಈಗ ಹಿಂಗಾದ್ರೆ ಮುಂದೆ ಮದುವೆ ಆದ್ಮೇಲೆ ಹೆಂಗಂತೀನ?
ಮದುವೆ ಆದ್ಮೇಲೆ ನನಗೇನಾದ್ರೂ ಸಂಭಾಳ್ಸಕ ಗಂಡ ಅಂತಿರ್ತಾನ.
ಅಂದ್ರೆ ಇನ್ನ ನಿಮ್ದು ಆಗೇ ಇಲ್ಲ ಮದುವೆ?
ಏನ?
ಮಗಳ, ಈ ಕಡೆ ಬಾ ನೀ, ಬಾ ಈ ಕಡೆ. ಹೆಂಗ್ ಮಾಡ್ತಾನ ನೋಡು ಮಗ, ನನ್ ತಳಕ ಕೈ ಹಾಕಕತ್ತಾನ ಮಗ ಅವ. ಈಕಿದು ಮದುವೆ ಆಗಿಲ್ಲಪ್ಪ, ನೀ ಮಾಡ್ಕೋತೇನ?
ಅಯ್ಯಯ್ಯೋ ಯಪ್ಪ,
ಕೇಳ್ತಿರಲ್ರಿ, ನಾಯಿ ಮುಂದೆ ಲೆಗ್ ಪೀಸ್ ಇಟ್ಟು ತಿಂತೀಯ ಅಂದಂಗ ಆಗ್ತೈತಿ.
ನಾಯಿ ಹಸ್ತಿತ್ತ
ಅಲ್ಲ, ಮದುವೆ ಮಾಡಿ ನೋಡ್ರಿ, ಉದ್ಯೋಗ ಟೈಮ್ದಾಗ ಬಳಿ ಏರಿಸ್ತೀನಿ, ಖಾಲಿ ಇದ್ದಾಗ ಫುಟ್ಬಾಲ್ ಆಡ್ತೀನಿ.
ಯವ್ವ, ಇವು ಫುಟ್ಬಾಲ್ ಆಡ್ತಾರಂತವು. ಮಾಡ್ಕೊಂತೇನ್ ಮಾಡ್.
ವಲ್ಲಪ್ಪನ.
ಏ ಮಾಡ್ಕೊಳವ, ಇಂಥ ನಗಿಮುಕ್ಕು ಚಂದ್ರಮ್ ನಮ್ಗೆ ಎಲ್ಲಿ ಸಿಗ್ತಾನ? ನೀ ಏನೇನವ ಪ್ರಪಂಚದಾಗ ಮೂರೇ ಮೂರು ಆಟ ಕಿಮ್ಮತ್ತಿರೋದು, ಒಂದು ಫುಟ್ಬಾಲು, ಒಂದು ಕ್ರಿಕೆಟ್, ಒಂದು ಬ್ಯಾಡ್ಮಿಂಟನ್.
ಯಾವ್ಯಪ್ಪ ಅದು?
ಆದ್ರೂ ನಾವು ಅಮೇರಿಕಾದವ್ರು ಭಾರಿ ಶಾಣೆ ನನ್ನ ಮಕ್ಕಳು, ಬರೇ ಡಬ್ಲ್ಯೂ ಡಬ್ಲ್ಯೂ ಎಫ್ ಆಡ್ತಾರ ಅವ್ರು. ಅವ್ರು
ಬಿಡ್ರಿ, ನಮ್ಮಂಗ ಅವ್ರಿಗೇನ್ ಹಾಡಕ್ ಬರ್ತೈತಿ?
ಇಲ್ಲ, ನೀನ್ ನೋಡಿದ್ರೆ ನೀ ಆರತಿ ಅಂತ ಗೊತ್ತಾಗಿತ್ತು ನನಗ. ಆದ್ರೆ ನನಗೆ ಇನ್ಕಮ್ ಜಾಸ್ತಿ ಆಕೈತೆ ಅಂತ ಅವ್ರನ್ನ ತಂದು ನಿನ್ನ ಗಟ್ಟ ಹಾಕಿದೆ ಅಂದ್ರೆ ಉಸ್ಗಿಲ್ಲ ಲಾರಿ ಕೆಲ ಸಿಕ್ಕ ಹಲ್ಲಿ ಆದಂಗೆ ಆಗಬಾರ್ದು. ಮಾಡ್ಕೋ ಇವ, ಮಾಡ್ಕೊ.
ನಾವಲ್ಲಪ್ಪ, ಇವ್ರದೊಂದು ಕೆಟ್ಟ ಚಟ ಏನಿರುತ್ತೆ ಹೇಳು.
ದುಂಡಾನು ಕಣ್ಣಿಗೆ ಬೀಳಂಗಿಲ್ಲ ಇವರಿಗೆ, ಹಂಗ ಒದ್ಕೋತ ಅಡ್ಡಾಡ್ತಾರ ಮಕ್ಕಳು.
ಹಾ, ಮತ್ತೆ ನಾಳೆ ಮದುವೆ ಆದ್ಮೇಲೆ ಇವ ಮನೆ ಅನ್ನಂಗಿಲ್ಲ, ರೋಡ್ ಅನ್ನಂಗಿಲ್ಲ, ಗುಡಿ ಅನ್ನಂಗಿಲ್ಲ, ನಾನು ಒದ್ಕೋ ಅಂತ ಅಡ್ಡಾಡಿದ್ರೆ ನನಗತಿ ಏನೋ ಯಪ್ಪ. ನೀ ಮನೆಗೆ ಹೋಗಯಪ್ಪ, ನಾ ಹರಿದು ಹೊಲ್ಸ್ಕೊಂಡ್ಬರ್ತೀನಿ.
ಹಾ ಹರಿತ್ರೆ
ಏಯ್, ನಿನ್ನ ಬಕ್ಕ ಬಾರ್ಲೆ ಬಡಿಲೆ ಚಪ್ಪಲಿ ಹರಿದು ಹೊಲ್ಸ್ಕೊಂಡ್ಬರ್ತೀನಿ ಅಂತನಲ್ಲ.
ಲೇ, ನಿಮ್ಮವ್ವ ನಿನ್ನ ಕೌನ್ಸ್ನಾಗ ಇಟ್ಟು ಬ್ರಾಕೆಟ್ನಾಗ ಹಡ್ದಲ್ಲ ಹೆಂಗೆ
ಏನಕ್ಕೆ?
ಏನೇ ಕೇಳ್ತೀಯಲ್ಲೇ?
ಏನಕ್ಕೆ?
ಬಂದಾಗಿಂದ ನೋಡಕತ್ತೀನಿ ಮಗನೇ, ಎಲ್ಲಾನು ಟಿಮ್ ಟಿಮಿಟೆ ಬಡಿಯಕತ್ತಿಯಲ್ಲ ಮಗನೇ. ಏನು ಅದೇ ಯವ್ವ, ನಿನ್ನೆ ರಾತ್ರಿ ನಿಮ್ ದೊಡ್ಡವ ದೊಡ್ಡಾಕಿ ಆಗ್ಯಾಳಂತ ಹಣ್ಣು ಹಂಪ್ಲ ಕೊಟ್ಟು ಬರ್ತೀನಿ ಯವ್ವ, ಭಾಳ ನಿಂದ್ರ ಬೇಡ.
ಓಪ, ಯಾಕಪ್ಪ?
ಹೆಂಗದ ನೋಡು ಮಗ, ದೇವ್ರಿಗೆ ಬಿಟ್ಟು ಗೂಳಿ ಆಗ್ಯಾನ ನಮ್ಮನ. ನೀ ನೋಡಿ ಸಭ್ಯ ಆಕಳ ಯವ್ವ, ಬಾಯ ಸತ್ತ ಹಸುಗೂಸು. ಹಾ ನೋಡು ಮತ್ತ ಹುಷಾರ. ಏ ಬಾಲ, ಏ ಬಾಗ್ಲ.
ಓ ಏನ್ರಿ ಇದು ವಿಚಿತ್ರ?
ಏನು?
ನಿಮ್ಮ ದೊಡ್ಡವ ನೀನು ದೊಡ್ಡಕೆಗಳ, ನಿಮ್ಮ ಅವ್ವ ನಾಳೆ ಮೈನಿ ಇರ್ತಾಳ, ನಾಳೆ ನಿಮ್ಮ ಅಜ್ಜನ ಕುಂಡ್ರಸ್ತಾಳ.
ಹೌದು, ಬಾಯಿ ಏನ್ ಬರ್ತದ ಅದು ಮಾತಾಡ್ಬಿಡೋದಲ್ಲ, ತಿಳಿಲಾರ್ದ.
ಹಾಗೆ ಏನ್ ಬರ್ತದ ಮಾತಾಡ್ಬೇಕಲ್ಲ
ಏ ನಿಮ್ಮ ಇದು ವಿಚಾರ ಮಾಡಿ ಮಾತಾಡ್ರ ಒಂದಿಟ್ಟು.
ಹಿಂಗ.
ಹಂಗಲ್ರಿ, ಈ ಮುನ್ಸಿಪಾಲ್ಟಿ ಎಲೆಕ್ಷನ್ ಒಳಗ ನಮ್ ದೊಡ್ಡವ ಆರ್ಸಿ ಬಂದಾಳ, ಹಳ್ಳಿ ಭಾಷೆ ಒಳಗ ಆರ್ಸಿ ಬಂದಾಳ ಅನ್ನೋದಕ್ಕ ದೊಡ್ಡಕ್ಕೆ ಆಗ್ಯಾಳ ಅಂತಾರ.
ಓ ಯಾ,
ಹಾ, ಹತ್ರ ಕರ್ಕೊಂಡು ಹೋಗ್ಬೇಕು.
ಓ ತಡ್ರಿ, ನಿಮ್ಮ ಜೊತೆ ಮಾತಾಡ್ಬೇಕಂತ ಈ ದಾರಿಗೆ ಬಂದಿನಿ ನಾನು.
ಯಾಕ ಮೊನ್ನೆ ಒಳ್ಳೊಳ್ಳೆ ಆಡ್ಸಿ ಹೊಡೆದಿದ್ದು ಸಾಕಾಗಿಲ್ಲ?
ಅವತ್ತು ನೀವೇನು ಹೊಡೆದ್ರಲ್ಲ, ನನಗೆ ಜ್ಞಾನೋದಯ ಆಗ್ಬಿಟ್ಟೈತಿ. ನನ್ನ ಮೂರನೇ ಕಣ್ಣ ಓಪನ್ ಆಗೈತ್ರಿ. ಅದಕ್ಕೆ ನನ್ನ ಮನಸ್ಸು ಹೇಳಕತ್ತೈತಿ, ಮದುವೆ ಆದ್ರೆ ನಿಮ್ಮನ್ನೇ ಆಗ್ಬೇಕಂತ.
ಹಾ, ಮತ್ತೆ ಉಳಿಸ್ಕೊಳಕ್ಕೆ
ನೀವು ಒದೆಯೋದು ಅಷ್ಟಲ್ಲ, ರೂಮ್ನಾಗ ಹಾಕಿ ಕಾಲ ಕಾಲ ಮಗಲು ಹೊಡ್ರಿ, ಆದ್ರೆ ಮಾತ್ರ ನಾ ನಿಮ್ಮನ್ನ ಆಗವ ಮದುವೆ.
ಅದು ಏನ ಅಲ್ಲ ಅಂದ್ರ ಮೂರು ಬಿಟ್ಟು ನಿಂತಿರೋ ಅಂದಂಗ ಆತು. ಹಂಗಾದ್ರೆ ಒಂದ್ ಕೆಲಸ ಮಾಡಿ, ಐತಾರ ಅಮಾವಾಸ್ಯೆ ದಿವಸ ಮಠ ಮಠ ಮಧ್ಯಾಹ್ನದಾಗ
ಏನು? ಹಾ ಹ್ಞೂ ಹ್ಞೂ ಹ್ಞೂ
ಊರ್ ಹೊರಗೈತಲ್ಲ ಸುಡುಗಾಡ, ಅಲ್ಲಿಗೆ ಬಾ.
ಬರ್ತೀನಿ ಸಿಗವ.
ಏನು ದಾರಿನ ಚೇಂಜ?
ಹೌದ್ ಬಿಡ್ರಿ, ಕೆಲಸ ಹಂಗಿತ್ತು. ಆ ನಡಿತೈತಿ, ಏನಂದ್ರು ನಡಿತೈತಿ, ಏನ್ ಮಾಡಿದ್ರು ದಕ್ಕ ಹೋಗುತ್ತೆ. ಕೆಲಸ ಆಗಲ್ಲ ಅಂತ ಗೊತ್ತಾತು, ಸಿಗವ್ವ ದೊಡ್ಡವ್ವ ಅಕ್ಕ ತಂಗಿ ಅಂತ ಹೊರಗೆ ಹೋಗ್ಬೇಕು. ಸುಡ್ಗಾಡ ಕರಿತಿರಲ್ಲ, ಅಲ್ಲಿ ದೆವ್ವ ವಾಕಿಂಗ್ ಮಾಡ್ತಾವ.
ನಾವೇನು ಮಾಡ್ತಾವು?
ಏನ್ ಮಾಡ್ತಾವ? ಚಂದಲ್ಲ ಚಲೋನ ನೋಡಿ ಹೆಣ್ಣು ದೆವ್ವಗಳು ಸೈಡಿಗೆ ಕರ್ಕೊಂಡೋಗಿ ಎಲ್ಲರ ಸೈಡಿಗೆ ಒಪ್ಪಾರ ಇಲ್ಲ.
ಯಾಕ ನಿಮ್ಮ ನಟ್ಟ ರೇಪ್ ಮಾಡ್ಬೇಕಂತ ಬರ್ದು ಕೊಟ್ಟಾವ ನಾವು ಪಾಪ.
ಅಲ್ಲ, ಅದು ಅವ್ರವ್ರ ಇಷ್ಟ, ಮತ್ತೆ ಮನುಷ್ಯರು ಬಿಡಂಗಿಲ್ಲ.
ಅಲ್ಲ ಹಂಗೆಲ್ಲ ಮಾಡಂಗಿಲ್ರಿ ಅವು.
ಹಾ,
ಹೊಸದಾಗಿ ಇಬ್ರು ಪ್ರೇಮಿಗಳು ಎಂತ ತಣ್ಣನೆ ಜಾಗ ಹುಡುಕಿಯಾಡರಲ್ಲ ಅಂತೇಳಿ ನಮ್ಮ ಪ್ರೀತಿಗೆ ಅವು ಒಂದ್ ಸಹಾಯ ಮಾಡ್ತಾವ.
ಓ I C. ಹಾ ಹಾ,
ಬರ್ಬೇಕಾದ್ರ ವೇಷ ಬದ್ಲಿ ಮಾಡ್ಕೊಂಡು ಬರ್ರಿ.
ಯಾಕೆ ನಾನ್ ಚೆನ್ನಾಗಿ ಕಾಣ್ತಾ ಇಲ್ವೇ?
ಸೂಪರ್.
ಆಯ್ತು ಬಿಡಿ ಮತ್ತೆ.
ನಮ್ಮಪ್ಪನ ಕೈ ಸಿಕ್ಕರೆ ಚಂದ ಕಾಣಂಗಿಲ್ಲ ಮತ್ತೆ.
ಮತ್ತೆ ಬಡವ ರಾಜ್ಕಲ್
ಹ್ಮ್
ಅವನ್ ಕೈ ಸಿಕ್ಕನಂದ್ರ ರಾಜ್ಕುಮಾರ್ ಹೋಗಿ ಜಗ್ಗೇಶ್ ಹಾಕಿನಂದಂಗ.
ಜಗ್ಗೇಶ್ ನೋಡು.
ಬ್ಯಾಡ್ರಪ್ಪ, ನೀವ್ ಹೇಳ್ದಂಗ ವೇಷ ಬದ್ಲಿ ಮಾಡ್ಕೊಂಡ ಬರ್ತೀನಿ ಆತಂದ್ರೆ.
सलामी इश्क मेरी जान जरा कबूल कर लो, तुम हमसे प्यार करने की जरा से भूल कर लो। मेरा दिल धड़का, मेरा दिल धड़का किसी हम सफर के लिए, मेरा दिल धड़का किसी हम सफर के लिए, सलामी इश्क मेरी जान जरा कबूल कर लो।
ದಯಮಾಡಿ ನಮ್ಮ ಕಲೆಯನ್ನು, ನಮ್ಮ ಸಂಸ್ಕೃತಿಯನ್ನು ನಾವೆಲ್ಲರೂ ಸೇರಿ ಬೆಳೆಸೋಣ, ನಾವೆಲ್ಲರೂ ಸೇರಿ ಉಳಿಸೋಣ. ಯಾಕೆ ಅಂತಂದರೆ ನೀವು ಪರದೆ ಮೇಲೆ, ದೊಡ್ಡ ದೊಡ್ಡ ಸ್ಕ್ರೀನ್ ಮೇಲೆ, ಸಿನಿಮಾ ಥಿಯೇಟರ್ಸ್ ಮೇಲೆ ನೋಡ್ತಾ ಇರೋ ಕಲಾವಿದರು ಬೇರೆ. ಅವರನ್ನು ನೀವು ಸೋಷಲ್ ಮೀಡಿಯಾದಲ್ಲೋ, ಇನ್ಸ್ಟಾಗ್ರಾಮಲ್ಲೋ, ಫೇಸ್ಬುಕ್ಕಲ್ಲೋ ಅಥವಾ ಇನ್ನಿತರೆ ಸಿನಿಮಾ ಥಿಯೇಟರ್ಗಳಲ್ಲೋ ನೋಡ್ತೀರ. ಆದರೆ ನಮ್ಮ ವೃತ್ತಿ ರಂಗಭೂಮಿಯಲ್ಲೂ ಕೂಡ ಅಷ್ಟೇ ಯೋಗ್ಯತೆ ಉಳ್ಳ, ಅಷ್ಟೇ ಟ್ಯಾಲೆಂಟ್ ಉಳ್ಳ ಸುಮಾರು ಜನ ಕಲಾವಿದರಿದ್ದಾರೆ. ಸೊ ಆ ಕಲಾವಿದರನ್ನ ನಾವ್ಯಾರು ಕೈ ಬಿಡದೆ ನಮ್ಮ ಜೊತೆ ಜೊತೆಗೆ ಅವರನ್ನು ಕೂಡ ಕರ್ಕೊಂಡು ಹೋಗೋಣ. ಅವ್ರ ಜೀವನ ಕೂಡ ಬಂಗಾರವಾಗಲಿ. ಯಾಕೆ ಅಂತಂದರೆ ವೃತ್ತಿರಂಗ ಅಂತಂದ್ರೆ ಈ ಸೆಟ್ಟೆಲ್ಲ ಹಾಕೋದಕ್ಕೆ ಒಂದು ಟೆಂಟ್ ಹಾಕಿ, ಒಂದು theater ನ ಮಾಡಿ, theater ಹಿಂದೆಗಡೆನೆ ಅವರ ಬಿಡಾರವನ್ನು ಹೂಡಿ ಇಲ್ಲೇ ಸಂಸಾರವನ್ನ ಮಾಡ್ಕೊಂಡು ಹೋಗ್ತಾ ಇರುವಂಥದ್ದು. ಇದು ಅವ್ರಿಗೆ ಜೀವನಾಡಿ ಅಂತಾನೆ ಹೇಳ್ಬೋದು. ಸೊ ಅಷ್ಟು ಚೆನ್ನಾಗಿ ತೂಗಿಸ್ಕೊಂಡು ಹೋಗ್ತಾ ಇದ್ದಾರೆ. ದೊಡ್ಡ ದೊಡ್ಡ ಕಲಾವಿದರ ಜೊತೆಗೆ ನಮ್ಮ ರಂಗಭೂಮಿಯ ದೊಡ್ಡ ಕಲಾವಿದರನ್ನ ಕೂಡ ನಮ್ಮ ಜೊತೆ ಕರ್ಕೊಂಡು ಹೋಗೋಣ. ನೀವು ಯಾರಾದ್ರೂ ಹತ್ರದಲ್ಲೇ ಇದ್ರೆ, ನಿಮ್ಮ ಸುತ್ತಮುತ್ತ ಯಾವುದೇ ರಂಗಭೂಮಿಯ ನಾಟಕಗಳಿದ್ರೆ ದಯವಿಟ್ಟು ಹೋಗಿ ವೀಕ್ಷಿಸಿ. Because ನೀವು ಕೊಡುವಂತಹ ದುಡ್ಡು ಏನಿದೆ ಟಿಕೆಟ್ಗೆ, ಅದು ಎಷ್ಟೋ ಜನರ ಹೊಟ್ಟೆ ತುಂಬಿಸತ್ತೆ. ಆ ದಿನದ ಮೂರು ಹೊತ್ತಿನ ಊಟ ಆಗತ್ತೆ. ಇಲ್ಲಿ ಬರೀ ಒಂದಿಬ್ರು ಮೂರು ಜನ ದುಡಿತಾ ಇಲ್ಲ, ಒಂದು ಸರಿಸುಮಾರು ಒಂದು ಐವತ್ತು ಜನ ದುಡಿತಾರೆ ಒಂದು ರಂಗಭೂಮಿ ನಿರ್ಮಾಣ ಆಗಬೇಕು ಅಂತಂದ್ರೆ. ಸೊ ಅವರೆಲ್ರಿಗೂ ಕೂಡ ನಿಮ್ಮಿಂದ ಸಹಾಯ ಆಗಬೇಕು. ಬರೀ ಹೆಸರಿರೋರು ಅಷ್ಟೇ ಅಲ್ಲದೆ ರಂಗಭೂಮಿಯಲ್ಲಿ ಈಗ ತಾನೇ ಬೆಳೀತಾ ಇರೋ ಪ್ರತಿಭೆಗಳು ಕೂಡ ನಿಮ್ಮಿಂದ ಬೆಳಿಬೇಕು ಅಂತ ಕೇಳ್ಕೊ. ಹೊಸ ಹೊಸ ವಿಷಯಗಳನ್ನ ತಿಳ್ಕೊಬೇಕಾದ್ರೆ, ನಮ್ಮ ವೃತ್ತಿರಂಗದ ಬಗ್ಗೆ ಇಂಟ್ರೆಸ್ಟಿಂಗ್ ವಿಷಯಗಳನ್ನ ತಿಳ್ಕೊಬೇಕಾದ್ರೆ ನಮ್ಮ ಡ್ರಾಮಾ ಟೈಮ್ಸ್ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.